Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಈ ವಿಡಿಯೋದಲ್ಲಿ ಇಲ್ಲಿ ಧರ್ಮ ಹಾಗೂ ಕುಸುಮ ಅವರು ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಳ್ತಿರ್ತಾರೆ. ಆಗ ಇಲ್ಲಿ ಡಾಕ್ಟರ್ ಹೇಳ್ತಾರೆ, ನೋಡಿ ಅಮ್ಮ ಧರ್ಮ ಅವರೇ, ನಿಮ್ಮ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಕಾಣಿಸ್ತಿದೆ. ಹೀಗೆ ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡಿಕೊಂಡ್ರೆ ಈ ಮೆಡಿಸಿನ್ ಎಲ್ಲ ತಗೊಳ್ಳೋ ಅವಶ್ಯಕತೆಯೇ ಇರಲ್ಲ, ಅದೇ ಅವಶ್ಯಕತೆ ಬರಲ್ಲ. ಧರ್ಮ ಅವರೇ, ಇನ್ನೊಂದು ಸ್ವಲ್ಪ ಚೆಕಪ್ ಇದೆ, ಅದನ್ನು ಮಾಡಿಸ್ಕೊಂಡು ಆಮೇಲೆ ಬನ್ನಿ. ಈಗ ಸ್ವಲ್ಪ ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ಅದನ್ನು ಆರಾಮಾಗಿ ಮನೇಲಿ ತಗೊಳ್ಳಿ ಅಂತ ಹೇಳಿ ಇಲ್ಲಿ ಡಾಕ್ಟರ್ ಅವರು ಧರ್ಮ ಹಾಗೂ ಕುಸುಮ ಅವರಿಗೆ ಹೇಳ್ತಾರೆ. ಎಲ್ಲ ಮುಗಿಸ್ಕೊಂಡು ಇಲ್ಲಿ ಧರ್ಮ ಹಾಗೂ ಕುಸುಮ ಅವರು ಇಬ್ಬರು ಮನೆಗೆ ಬರ್ತಾರೆ. ಆಗ ಭಾಗ್ಯ ಅವರು, ಮಾವ ಹೇಗಿದ್ದೀರಾ, ಇಲ್ಲಿ ಚೆಕಪ್ ಎಲ್ಲ ಆಯಿತಾ ಮಾವ, ಏನಾದರೂ ಡಾಕ್ಟರ್ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕೇಳ್ತಾರೆ. ಆಗ ಧರ್ಮ ಅವರು ಕುಸುಮ ಅವರನ್ನು ಕೇಳ್ತಾರೆ, ಹಾಂ ಭಾಗ್ಯ, ಎಲ್ಲ ಚೆಕಪ್ ಆಯಿತು, ಹಾಗೆ ಡಾಕ್ಟರ್ ಹೇಳಿದ್ರು ನಿಮ್ಮ ಆರೋಗ್ಯ ಸುಧಾರಣೆ ಕಾಣಿಸ್ತಿದೆ ಅಂತ ಹೇಳಿದ್ರಮ್ಮ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಆಗ ಇಲ್ಲಿ ಕುಸುಮ ಅವರು ಹೇಳ್ತಾರೆ, ಸರಿ ಕೇಳ್ತಾರೆ, ಏನು ಭಾಗ್ಯ, ನಾವು ಹೋಗೋಕ್ಕಿಂತ ಮುಂಚೆ ಮಾವ ಒಂದಿಷ್ಟು ಲೀಸ್ಟ್ ಬರ್ದಿದ್ರಲ್ಲಮ್ಮ, ಎಲ್ಲ ಅಡ್ರೆಸ್ಸಸ್ಸು ಕೊಟ್ಟಾಯ್ತಾ ಅಂತ ಇಲ್ಲಿ ಕುಸುಮ ಅವರು ಕೇಳ್ತಾರೆ. ಹ್ಞೂ ಆಯಿತು, ಹ್ಞೂ ಅತ್ತೆ, ನೀವು ಯಾವುದೆಲ್ಲ ಲೀಸ್ಟಲ್ಲಿ ಬರ್ಕೊಂಡಿದ್ರೋ ಅವರಿಗೆಲ್ಲ ಆರ್ಡರ್ಸ್ನ ತಲುಪಿಸಿದ್ದೀನಿ ಅಂತ ಇಲ್ಲಿ ಭಾಗ್ಯ ಅವರು ಕುಸುಮಂಗೆ ಹೇಳ್ತಾರೆ. ಇಲ್ಲಿ ಕುಸುಮ ಅವರು ಹೇಳ್ತಾರೆ, ನೋಡಮ್ಮ ಭಾಗ್ಯಮ್ಮ, ಹೋಗಿದ್ವಲ್ಲಮ್ಮ ಆಸ್ಪತ್ರೆಗೆ, ನಮ್ಮ ಫ್ಯಾಮಿಲಿ ಡಾಕ್ಟರ್ ಅಲ್ವಾ, ಅಲ್ಲಿಗೇನೆ ತಾಂಡವ್ ಹಾಗೂ ಶ್ರೇಷ್ಠ ಇಬ್ಬರು ಕೂಡ ಬಂದಿದ್ರಮ್ಮ ಅಂತ ಹೇಳಿ ಇಲ್ಲಿ ಕುಸುಮ ಹಾಗೂ ಭಾಗ್ಯ ಅವರು ಹೇಳ್ತಾರೆ. ಆಗ ಭಾಗ್ಯ ಅವರಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ಇಲ್ಲಿ ಧರ್ಮ ಅವರು ಹೇಳ್ತಾರೆ, ನೋಡು ನೋಡು ಭಾಗ್ಯ, ನೀನು ಅಡುಗೆ ಮಾಡ್ತಾ ಇಲ್ಲಿ ತಾಂಡವ್ ಆರಾಮಾಗಿ ತಿನ್ಕೊಂಡು ಕೂತಿದ್ದ, ಯಾವಳನ್ನು ಮದುವೆ ಆಗಿಬಿಟ್ಟು ಅವನು 3 ಹೊತ್ತು ಹೊಟ್ಟೆ ನೋವು, ಹೋಟ್ಲೂಟ ತಿಂದು ಹೊಟ್ಟೆ ನೋವು ಮಾಡಿಕೊಂಡು ಮಾಡಿ ಅವನ ಆರೋಗ್ಯನ ಅವನ ಕೈಯಿಂದನೇ ಹಾಳು ಮಾಡ್ಕೊತಿದ್ದಾನೆ, ಆಸ್ಪತ್ರೆಗೆ ಬಂದಿದ್ರಮ್ಮ ಅಂತ ಹೇಳಿ ಧರ್ಮ ಅವರು ಹೇಳಿದಾಗ ಇಲ್ಲಿ ಕುಸುಮ ಅವರು ಹೇಳ್ತಾರೆ, ಬಂದಿದ್ದ ಕಣಮ್ಮ, ಆ ರಾಜ ಚೆನ್ನಾಗಿ ಅವನಿಗೆ ಪಾಠ ಕಲಿಸಿದ್ದೀನಿ, ನಮ್ಮ ಭಾಗ್ಯನ ಕೈ ತುತ್ತು ತಿಂದಿದ್ರೆ ಈ ಥರ ಎಲ್ಲ ಆಗ್ತಿರ್ಲಿಲ್ಲ ಅಂತ ಚೆನ್ನಾಗಿ ಬೈದು ಕಳಿಸ್ದೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಆಗ ಕುಸುಮ ಅವರು ತಾಂಡವನ್ನ ನೆನಪಿಸ್ಕೊಂಡು ತುಂಬಾ ಆಲಿಸ್ಕೊಂಡು ಮಾತಾಡ್ತಿರ್ತಾರೆ. ತಕ್ಕ ಪಾಠ ಕಲಿಸ್ದೆ ಕಣಮ್ಮ ಅಂತ ಹೇಳಿ ಹಾಗೆ ಹೀಗೆ ಅಂತ ಭಾಗ್ಯಂಗೆ ಹೇಳಬೇಕಾದ್ರೆ ಅಲ್ಲಿಗೆ ಸುನಂದ ಅವರು ಕೂಡ ಬರ್ತಾರೆ. ಬಂದ ನಿಮ್ಮ ಮಗ ಗುಣಗಾನ ಮಾಡ್ತಿದ್ದೀರಾ, ಇಲ್ಲಿ ನಿಮ್ಮ ಸೊಸೆ ಪರಿಸ್ಥಿತಿ ಏನಾಗಿತ್ತು ಗೊತ್ತಾ, ಅಂತ ಹೇಳಿ ಇಲ್ಲಿ ಸುನಂದ ಅವರು ಕುಸುಮ ಹಾಗೂ ಧರ್ಮ ಅವರಿಗೆ ಬೈತಾರೆ. ಆಗ ಬಾಕಿ ಅವರಿಗೆ ತುಂಬಾ ಶಾಕ್ ಆಗುತ್ತೆ. ಸುನಂದ ಅವರು ಮಾತು ಕೇಳಿ ಎಲ್ಲಿ ಅತ್ತೆ ಅಂತ ಹೇಳಿ ವಿಷಯ ಹೇಳ್ಬಿಡ್ತಾರೆ ಅಂತ ಹೇಳಿ ಭಾಗ್ಯ ತುಂಬ ಭಯದಲ್ಲಿರ್ತಾರೆ. ಆ ಕಡೆ ಕುಸುಮ ಅವರು ಮಾತ್ರ ಏನು ಸುನಂದ ಅವರೇ ಮತ್ತೆ ಶುರು ಮಾಡಿದ್ರ, ಇವಾಗ ಏನಾಯಿತು, ಹೊಸ ಹೊಸದಾಗಿ ವರಸೆ ತೆಗಿತಿದ್ದೀರಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಸುನಂದ ಅವ್ರಿಗೆ ಕೇಳ್ತಾರೆ. ಆಗ ಕುಸುಮ ಅವರು ಏನಮ್ಮ ಹೇಳ್ತಿದ್ದೀರಾ ಇವರು ಅಂತ ಕೇಳಿದಾಗ ಅವರು ಹೇಳ್ತಾರೆ, ಈ ಥರ ನನ್ನ ಪಾಡಿಗೆ ಮಾಡ್ತಿದ್ದೆ ಅತ್ತೆ, ಕೆಲವು ಆಫೀಸರ್ಸ್ ಬಂದು ಅಡುಗೆ ಮಾಡ್ತಿದ್ದೀರಾ, ನಿಮ್ಮ ಹತ್ರ ಇದೆಯಾ ಹಾಗೆ ಹೀಗೆ ಅಂತ ಹೇಳಿ ನೀವು ಮಾಡ್ತಿರೋ ಅಡುಗೆನೆಲ್ಲ ನಾನು ಸೀಸ್ ಮಾಡ್ತಿದ್ದೀನಿ, ನೀವು ಲೈಸೆನ್ಸ್ನ ತಗೊಳ್ಳೋವರೆಗೂ ಮತ್ತೆ ನೀವು ಅಡುಗೆನ ಮಾಡೋಂಗಿಲ್ಲ ಅಂತ ಹೇಳಿ ಹೊರಟೋದ್ರು ಹೇಳಿ ಇಲ್ಲಿ ಭಾಗ್ಯ ಅವರು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಈ ಕಡೆ ಧರ್ಮ ಅವರು ಧೈರ್ಯ ಹೇಳ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಮ್ಮ, ಲೈಸೆನ್ಸ್ ತಾನೇ ಅದು ಏನಿದೆ ಅಬ್ಬಾ, ಏನು ಹೋಗಿ ಪ್ರೊಸೀಜರ್ಸ್ನೆಲ್ಲ ಫಿಲ್ ಮಾಡಿ ಬರೋಣ, ಅಪ್ಲಿಕೇಶನ್ ಕೊಟ್ಟು ಬರೋಣ ಅಂತ ಹೇಳಿ ಧರ್ಮ ಅವರು ಹೇಳ್ತಾರೆ. ಮಾಡಿದ್ರಾಯ್ತು, ಲೈಸೆನ್ಸ್ ಮಾಡಿಸ್ಕೊಂಡ್ರಾಯ್ತು ಅಂತ ಹೇಳಿ ಹೇಳಿದಾಗ ಅವರು ಭಾಗ್ಯಂಗೆ ಧೈರ್ಯ ನೀಡ್ತಾರೆ. ಹೌದು ಕಣ್ರಿ, ನೀವು ಹೇಳ್ತಿರೋ ಮಾತು ನಿಜನೇ, ಇವಾಗಲೇ ಭಾಗ್ಯನ ಕರ್ಕೊಂಡು ಹೋಗಿ ಅದೆಲ್ಲ ಏನೇನಿದೆ ಫಿಲ್ ಮಾಡೋದು ಎಲ್ಲನೂ ಭಾಗ್ಯನ ಕೈಯಲ್ಲೇ ಮಾಡಿಸಿಬಿಡ್ರಿ, ಬೇಗ ಹೋಗ್ರಿ, ಅಪ್ಲೈ ಮಾಡಿರಿ, ಅಪ್ಲೈ ಮಾಡಿ ಬನ್ನಿರಿ ಅಂತ ಹೇಳಿ ಸುನಂದ ಆಗಬಹುದು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಧರ್ಮ ಅವರಿಗೆ ಹೇಳ್ತಾರೆ. ಆ ಕಡೆ ತಾಂಡವ್ ಅವರು ಸುಕೇಶ್ ಕಳ್ಸ ತರಿಸಿರೋ ಊಟ ಅಂತೂ ಅವರು ತುಂಬಾ ಸಖತ್ತಾಗಿದೆ ಶ್ರೇಷ್ಠ ಅಂತ ಹೇಳಿ ಅವರು ಆರ್ಡರ್ ಮಾಡಿರೋ ಕಡೆನೇ ನಾವು ಆರ್ಡರ್ ಮಾಡಬಹುದಾ, ಹೇಗಾದರೂ ಅದು ಮನೆ ಊಟನೇ ಅಲ್ವಾ ಅಂತ ಹೇಳ್ತಾರೆ. ನನ್ನ ಆರೋಗ್ಯ ಬೇರೆ ಏನೂ ಅಷ್ಟೊಂದು ಸರಿ ಇಲ್ಲ, ಸರಿ ಹೋಗುತ್ತೆ, ಇನ್ನು ಏನಾದರೂ ನಾನು ಆರ್ಡರ್ ಅಂತ ಮಾಡಿದ್ರೆ ನನ್ನ ಕತೆ ಮುಗೀತು ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಶ್ರೇಷ್ಠ ಅವ್ರಿಗೆ ಹೇಳ್ತಿರ್ತಾರೆ. ಓಕೆ ತಾಂಡವ್, ನಿನ್ನ ಖುಷಿನೇ ನನ್ನ ಖುಷಿ, ಸರಿ ಆಯಿತು, ನಾನು ಇವಾಗ ಸುಕೇಶ್ ಹತ್ರ ಹೋಗಿ ಆ ನಂಬರ್ ತಗೊಂಡು ರಾತ್ರಿಗೆ ಆ ಊಟನೇ ಆರ್ಡರ್ ಮಾಡಿ ತರಿಸ್ಕೊಂಡ್ರೆ ಆಯಿತು ಬಿಡು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾರೆ. ಇಲ್ಲಿ ಶ್ರೇಷ್ಠ ಅವರು ಸುಕೇಶ್ ಹತ್ರ ಹೋಗಿ ನಂಬರ್ ತಗೋತಾರೆ. ನಂಬರ್ ತಗೊಂಡು ಕಾಲ್ ಮಾಡಿದ್ರೆ ಆ ಕಡೆ ಭಾಗ್ಯ ಅವರು ಕಾಲ್ ರಿಸೀವ್ ಮಾಡಿ ಕೈ ತುತ್ತು ಸರ್ವಿಸ್ ಏನು ಹೇಳಿ ಅಂತ ಹೇಳಿ ಭಾಗ್ಯ ಅವರು ಹೇಳ್ತಿದ್ದಂಗೆ ಶ್ರೇಷ್ಠ ಅವರಿಗೆ ಅಯ್ಯೋ ಈ ಭಾಗ್ಯನ ವಾಯ್ಸಾ ಇದ್ದಂಗಿದೆ ಇದೆಯಲ್ಲ, ಹಾಗಾದರೆ ಕೈತುತ್ತು ಸರ್ವಿಸ್ ಅಂದರೆ ಇವಳಿಗೆ ಏನೋ ಕ್ಯಾಟ್ರಿಂಗ್ ಮಾಡ್ತಿದ್ದಾಳಲ್ಲ ಅದಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತುಂಬಾ ಶಾಕಲ್ಲಿ ಇರ್ತಾರೆ. ಇಲ್ಲಿ ಶ್ರೇಷ್ಠ ಅವರು ಎಲ್ಲಿ ನಾನು ಮಾತಾಡಿದ್ರೆ ಭಾಗ್ಯ ನನ್ನ ವಾಯ್ಸ್ ಕಂಡಿಡ್ಬಿಡ್ತಾಳೋ ಅಂತ ಹೇಳಿ ಇಲ್ಲಿ ವಾಯ್ಸ್ನ ಸ್ವಲ್ಪ ಧ್ವನಿನ ಬದಲಾವಣೆ ಮಾಡಿಕೊಂಡು ಇಲ್ಲಿ ಶ್ರೇಷ್ಠ ಅವರು ಮಾತಾಡ್ತಿದ್ದಾರೆ. ಕೈತುತ್ತು ಸರ್ವಿಸ್ನ ನಮಗೆ ಒಂದೆರಡು ಊಟ ಬೇಕಾಗಿತ್ತು, ಅರ್ಜೆಂಟ್ ಕೊಡೋಕ್ಕಾಗುತ್ತಾ ರಾತ್ರಿಗೆ ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ಈ ಕಡೆ ಭಾಗ್ಯ ಅವರು ಹೇಳ್ತಾರೆ, ಇಲ್ಲ ಮೇಡಮ್, ಸದ್ಯಕ್ಕೆ ಕೈತುತ್ತು ಸರ್ವಿಸ್ನ ಸ್ಟಾಪ್ ಮಾಡಿದ್ದೀವಿ, ಯಾಕಂದರೆ ನಾವು ಲೈಸೆನ್ಸ್ ಮಾಡಬೇಕು, ಲೈಸೆನ್ಸ್ ಮಾಡೋವರೆಗೂ ಊಟ ಕೊಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ ಮೇಡಮ್, ಅದಕ್ಕೆ ಸ್ಟಾಪ್ ಮಾಡಿದ್ದೀವಿ ಅಂತ ಈ ಕಡೆ ಭಾಗ್ಯ ಅವ್ರು ಹೇಳಿದಾಗ ಆ ಕಡೆ ಶ್ರೇಷ್ಠ ಅವರು, ಇಲ್ಲ ಮೇಡಮ್, ನೀವು ನಮಗೆ ಕೈ ರುಚಿಗೆ ನಮ್ಮ ಮನೆಯವರೆಲ್ಲರೂ ತುಂಬಾ ಖುಷಿಯಾಗಿದ್ದಾರೆ, ಇಷ್ಟಪಟ್ಟಿದ್ದಾರೆ, ನಿಮ್ಮ ಊಟ ನಮ್ಮ ಮಾತ್ರ ತಿಂತೀವಿ ಅಂತ ಹೇಳಿದೆ, ಹೇಗಾದರೂ ಮಾಡಿಕೊಡಿ ಅಂತ ಹೇಳಿ ಈ ಕಡೆ ಶ್ರೇಷ್ಠ ಅವರು ಹೇಳ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.